ಎಸ್, ಇನ್ನು Ballari ಫೈರಿಂಗ್ ಈ ಒಂದು ಮತ್ತೊಂದು ಸ್ಫೋಟಕ ವಿಡಿಯೋ ಇದೀಗ ಬಯಲಾಗ್ತಾ ಇದೆ. ರಾಜಶೇಖರ್ಗೆ ಗುಂಡು ತಗುಲಿದಂತಹ exclusive video. Satish Reddy gun man gun ನಿಂದ ಸಿಡಿದಿರುವಂತಹ ಗುಂಡು, ಗನ್ ಮ್ಯಾನ್ gurucharan singh ಗನ್ ನಿಂದ ಸಿಡಿದಂತಹ ಗುಂಡಿದಾಗಿದೆ. ಇದು ಡಿವೈಡರ್ ಮೇಲೆ ನಿಂತು ಕಲ್ಲು ಎಸೆಯುವ ರಾಜಶೇಖರ್, ಈ ವೇಳೆ ರಾಜಶೇಖರ್ಗೆ ಪೊಲೀಸರ ಲಾಠಿ ಏಟು ಕೂಡ ನೀಡುವಂತಹ ಈ ಒಂದು ದೃಶ್ಯಗಳೇನಿದೆ ಇದೀಗ ಈ ಒಂದು ವಿಡಿಯೋ ಇದೀಗ ಬಯಲಾಗಿದೆ. ಇದೇ ವೇಳೆ ರಾಜಶೇಖರ್ ಬೆನ್ನಿಗೆ ತಗುಲಿದಂತಹ ಗುಂಡು ಒಂದಷ್ಟು ಲಾಠಿ ಏಟುಗಳು ಕೂಡ ಅಲ್ಲಿ ಆ ಪ್ರಸಾರ ಮಾಡಬೇಕಾಗುತ್ತೆ. Because ಅಲ್ಲಿರುವಂತಹ ಒಂದು ಆ ಒಂದು ಪರಿಸ್ಥಿತಿ ಬಹಳ ಉದ್ವಿಗ್ನ ಸ್ಥಿತಿಗೆ ತಲುಪಿದಾಗ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡ್ತಿರುವಂತಾರೆ. ಮತ್ತೆ ನೀವು ನೋಡ್ತಾ ಇರೋ ದೃಶ್ಯಗಳಲ್ಲಿ ಗುಂಡನ್ನ ತಗುಲುತ್ತಿರುವಂತಹ ದೃಶ್ಯ ಅದು. ಇದೇ ವೇಳೆ ರಾಜಶೇಖರ್ಗೆ ಆ ಬೆನ್ನಿಗೆ ತಗುಲಿತಿರುವಂತಹ ಗುಂಡಿದು. Ballari ಫೈರಿಂಗ್ ನ ಇದೀಗ ಮತ್ತೊಂದು ಸ್ಫೋಟಕ ವಿಡಿಯೋ ಇದೀಗ ಬಯಲಾಗಿದೆ. ರಾಜಶೇಖರ್ಗೆ ಗುಂಡು ತಗುಲಿರುವಂತಹ ಎಕ್ಸ್ಕ್ಲೂಸಿವ್ ವಿಡಿಯೋ ನೀವು ನೋಡ್ತಾ ಇದ್ದೀರಾ. ಸತೀಶ್ ರೆಡ್ಡಿ ಗನ್ ಮ್ಯಾನ್ ಗನ್ ನಿಂದ ಸಿಡಿದಿರುವಂತಹ ಗುಂಡಿದು. ಡಿವೈಡರ್ ಮೇಲೆ ನಿಂತು ಕಲ್ಲು ಎಸೆಯುವ ರಾಜಶೇಖರ್, ಈ ವೇಳೆ ರಾಜಶೇಖರ್ಗೆ ಪೊಲೀಸರು ಲಾಠಿ ಏಟು ಕೂಡ ಬೀಳುತ್ತೆ. ಇದೇ ವೇಳೆ ರಾಜಶೇಖರ್ ಬೆನ್ನಿಗೆ ಈ ಒಂದು ಗುಂಡು ಕೂಡ ತಗುಲುತ್ತೆ. Ballari ಫೈರಿಂಗ್ ಮತ್ತೊಂದು ವಿಡಿಯೋ ಇದೀಗ ಬಯಲಾಗಿದೆ. ನೀವು ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಸತೀಶ್ ರೆಡ್ಡಿ ಗನ್ ಮ್ಯಾನ್ ಅವರ ಒಂದು ಗನ್ನಿಂದ ಸಿಡಿದಿರುವಂತಹ ಗುಂಡು ಇದೀಗ ರಾಜಶೇಖರಿಗೆ ರಾಜಶೇಖರ್ ಬೆನ್ನಿಗೆ ಬಿದ್ದಿರುವಂತದ್ದು. ರಾಜಶೇಖರ್ ಬೆನ್ನಿನ ಬಲಭಾಗಕ್ಕೆ ಬಿದ್ದಂತಹ ಬುಲೆಟ್ ಏನಿದೆ, ಗುಂಡೇಟು ಬೀಳ್ತಿದ್ದಂತೆ ರಸ್ತೆ ಮೇಲೆ ಕುಸಿದು ಬಿದ್ದಿದ್ದಾರೆ. ರಸ್ತೆ ಮೇಲೆ ರಸ್ತೆ ಸಿಕ್ತರಾಗಿ ಬಿದ್ದಿದಂತಹ ರಾಜಶೇಖರ್ ಬೆನ್ನಿನ ಬಲಭಾಗದಿಂದ ಹರಿಯುತ್ತಿದ್ದ ಭಾರಿ ರಕ್ತದಿಂದಲೇ ತೊಯ್ದು ಹೋಗಿದ್ದ ರಾಜಶೇಖರ್ ದೇಹ ರಾಜಶೇಖರ್ ಗುರು ಆ ಪತ್ತೆ ಹಚ್ಚಿ ಗೆಳೆಯರು ಕಣ್ಣೀರನ್ನು ಕೂಡ ಇಟ್ಟಿರುವಂತದ್ದು. ರಾಜಶೇಖರ್ ಬೆನ್ನಿನ ಬಲಭಾಗಕ್ಕೆ ಬಿದ್ದಂತಹ ಬುಲೆಟ್ ಏನಿದೆ, ಗುಂಡೇಟು ಬೀಳ್ತಿದ್ದಂತೆ ರಸ್ತೆ ಮೇಲೆ ಕುಸಿದು ಬೀಳ್ತಾರೆ ರಾಜಶೇಖರ್. ರಕ್ತದಿಂದಲೇ ಸಂಪೂರ್ಣವಾಗಿ ದೇಹ ಕೂಡ ಇದಾಗುತ್ತೆ. ಮತ್ತೆ ರಾಜಶೇಖರ್ ದೇಹ, ರಾಜಶೇಖರ್ ಗುರು ಇದನ್ನ ಪತ್ತೆ ಹಚ್ಚಿ ಗೆಳೆಯರೆಲ್ಲರೂ ಕೂಡ ಕಣ್ಣೀರನ್ನ ಇಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಈ ಒಂದು ಬ್ಯಾನರ್ ವಿಚಾರ ಏನಿದೆ ಉದ್ವಿಗ್ನ ಸ್ಥಿತಿಗೆ ತಲುಪುತ್ತೆ. ಪೊಲೀಸರು ಅಲ್ಲಿರುವಂತಹ ಒಂದು ಆ ಒಂದು ಏನಿತ್ತು ಆ ಒಂದು ಗಲಭೆಯನ್ನ ನಿಯಂತ್ರಿಸಲು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಲಾಠಿ ಚಾರ್ಜ್ ಅನ್ನ ಮಾಡ್ತಾರೆ ರಾಜಶೇಖರ್ ಮೇಲೆ. ಆದ್ರೆ ರಾಜಶೇಖರ್ ಅಲ್ಲಿಂದ ನಿಂತ್ಕೊಂಡು ಕಲ್ಲನ್ನ ಎಸೆಯುವಂತಹ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ಇವರು janaerdhan reddy ಅವರ ಒಂದು ಆ ಗನ್ ಮ್ಯಾನ್ ಏನಿರ್ತಾರೆ, Ballari ಫೈರಿಂಗ್ ಮತ್ತೊಂದು ವಿಡಿಯೋ ಸ್ಫೋಟಕವಾಗಿ ಏನಿದೀಗ ನೀವು ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಸತೀಶ್ ರೆಡ್ಡಿ ಗನ್ ಮ್ಯಾನ್ ಗನ್ನಿಂದ ಸಿಡಿದಿರುವಂತಹ ದೃಶ್ಯ ಇದು.
ಎಷ್ಟೇ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ರು ಕೂಡ ಡಿವೈಡರ್ ಮೇಲೆ ನಿಂತು ಕಲ್ಲನ್ನ ಎಸೆಯುವ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಬೇಕಾಗುತ್ತೆ. ಅಲ್ಲಿರುವಂತಹ ಪರಿಸ್ಥಿತಿಯನ್ನ ತನಗಾಗಿಸ್ಬೇಕು, ಹಾಗಾಗಿ ಲಾಠಿ ಚಾರ್ಜ್ ಪ್ರವಾಹನ ಮಾಡಬೇಕಾಗುತ್ತೆ. ಆದ್ರೆ ಇದೇ ವೇಳೆ ರಾಜಶೇಖರ್ ಬೆನ್ನಿಗೆ ತಗುಲಿದಂತಹ ಗುಂಡು ಗುಂಡು ತಗುಲಿದ ಕೂಡಲೇ ರಾಜಶೇಖರ್ ಬೆನ್ನಿನ ಬಲಭಾಗಕ್ಕೆ ಈ ಒಂದು ಬುಲೆಟ್ ಏನು ಬಿದ್ದಿರುತ್ತೆ. ಗುಂಡೇಟು ಬೀಳ್ತಿದ್ದಂತೆ ರಸ್ತೆ ಮೇಲೆ ಕುಸಿದು ಬಿದ್ದಿರ್ತಾರೆ. ರಸ್ತೆ ಮೇಲೆ ರಕ್ತ ಸಿಕ್ತವಾಗಿ ಬಿದ್ದಿದಂತಹ ರಾಜಶೇಖರ್ ಬೆನ್ನಿನ ಬಲಭಾಗದಿಂದ ಹರಿಯುತ್ತಿರುವಂತಹ ಭಾರಿ ರಕ್ತ, ರಕ್ತದಿಂದಲೇ ತೊಯ್ದು ಹೋಗಿದ್ದ ರಾಜಶೇಖರ್ನ ದೇಹ. ರಾಜಶೇಖರ್ ಗುರು ಅದನ್ನ ಪತ್ತೆ ಹಚ್ಚಿ ಗೆಳೆಯರೆಲ್ಲರೂ ಕೂಡ ಕಣ್ಣೀರು ಇಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇನ್ನು ವಿಡಿಯೋ ಸಾಕ್ಷಿ ರಿಲೀಸ್ ಮಾಡಿರುವಂತಹ janaerdhan reddy, ಶಾಸಕ ಜನಾರ್ದನ ರೆಡ್ಡಿಯಿಂದ ವಿಡಿಯೋ ಬಿಡುಗಡೆ ಕೂಡ ಆಗುತ್ತೆ. ಇನ್ನು ಸುದ್ದಿಗೋಷ್ಠಿಯಿಂದ ರೆಡ್ಡಿಯಿಂದ ಈ ಒಂದು ವಿಡಿಯೋ ಬಿಡುಗಡೆ ಆಗುತ್ತೆ.